ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನಲ್ಲಿ ಸ್ವಲ್ಪ ಗಾರ್ಡನ್ ನೋಡಿಸ್ತೀನಿ, ಅಷ್ಟೇ ನೋಡೋಕ್ಕಾಗಿದ್ದು ನನಗೆ. ನಾವು ಊರಿಗೆ ಹೋಗ್ತಿದ್ವಿ, ತಿಥಿಗೆ ಹೋಗ್ಬೇಕಾದ್ರೆ ಶನಿವಾರದ ದಿನ ಬೆಳಗ್ಗೆನೇ ನಾವು ಲಿಕ್ವಿಡ್ ಕೊಟ್ಟಿದ್ದು. ಅಲ್ಲಿ ಲಿಕ್ವಿಡ್ ಕೊಡ್ತಾಯಿದ್ದಾರೆ ನಮ್ಮ ಅಳಿಯ. ಆ ಲಿಕ್ವಿಡ್ ಕಲಸಿಟ್ಬಿಟ್ಟು ನಾನು ಇದನ್ನು ವಿಡಿಯೋ ಮಾಡ್ಕೊಂಡಿದ್ದು. ಇದೇ ಲಾಸ್ಟು ಗಾರ್ಡನ್ನು ಈ ಥರ ನೋಡಿದ್ದು. ಅದಾದಮೇಲೆ ನಾನು ಊರಿಂದ ಬರೋಷ್ಟೊತ್ತಿಗೆ ಗಾರ್ಡನ್ ಹೆಂಗೆ ಚೇಂಜ್ ಆಗಿತ್ತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಅಲ್ಲದೆ ನಾನು ಊರಿಗೆ ಹೋಗೋವಾಗ ಒಂಚೂರು ಏಟು ಮಾಡ್ಕೊಂಡು ಕಾಲಿಗೆ ಅದು ಒಂದು ಸ್ವಲ್ಪ ಆಯಿತು. ನಾನು ಇಲ್ಲಿ ಗಾರ್ಡನ್ನೆಲ್ಲ ಹೆಂಗೆ ಬೇಕಾದ್ರೆ ಹಂಗೆ ಗಾರ್ಡನ್ ಜೋಡಿಸ್ಬೇಕಲ್ಲ ಅನ್ನೋ ಇದಕ್ಕೆ ತುಂಬ ದಿನದಿಂದ ಕ್ಲೀನ್ ಮಾಡ್ಕೊಂಡು ಪಾಟ್ಗಳೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೆ. ಆದರೆ ನಾವು ಅಂದ್ಕೊಂಡಂಗೆ ಯಾವೂ ಆಗಲ್ಲ ಅನ್ನೋದು ನನಗೆ ಆವಾಗ ಗೊತ್ತಾಯಿತು. ಯಾವಾಗಲೂ ಗೊತ್ತಿರುತ್ತೆ, ಆದರೆ ಈ ಸರಿ ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನೋಡಿ, ಅವತ್ತು ಶನಿವಾರದ ದಿನ ನಮ್ಮ ಅಣ್ಣ ಸತ್ತು ಒಂದು 9 ದಿನಕ್ಕೆ ತಿಥಿಗೆ ಹೋಗ್ಬೇಕಾಗಿತ್ತಲ್ಲ, ನಾವು ಶನಿವಾರ ಹೋಗೋಣ, ಸೋಮವಾರ ಪೂಜೆ ಅಂತ ಅಂದ್ಕೊಂಡು ಶನಿವಾರದ ದಿನವೇ ನಾವು ರಾತ್ರಿ ಹೊರಡೋಕ್ಕೆ ಇದು ಪ್ಲ್ಯಾನ್ ಮಾಡ್ಕೊಂಡು ಬೆಳಗ್ಗೆನೇ ಲಿಕ್ವಿಡ್ ಕೊಟ್ಟಿದ್ವಿ. ಯಾವಾಗಲೂ ಭಾನುವಾರನೇ ಸಾಯಂಕಾಲ ಲಿಕ್ವಿಡ್ ಕೊಡೋದು ನಿಮಗೆ ಗೊತ್ತಲ್ವ. ಅವತ್ತು ಶನಿವಾರನೇ ಬೆಳಗ್ಗೆ ಲಿಕ್ವಿಡ್ ಕೊಟ್ಟು ಸಾಯಂಕಾಲ ಎಲ್ಲ ರೆಡಿಯಾಗಿ ಹೋಗ್ಬೇಕಾದ್ರೆ ಆಯಿತು. ಅವತ್ತು ನಾನು ಸ್ವಲ್ಪ ಸೊಪ್ಪೆಲ್ಲ ಕಿತ್ಕೊಂಡು ಇನ್ನೊಂದು ಸರಿ ಇದು ಫಸ್ಟು ಒಂದು ಸರಿ ಕಿತ್ತಿದ್ದ ತೋರಿಸಿದ್ದೆ, ಮತ್ತೆ ಈ ಥರ ದೊಡ್ಡ ದೊಡ್ಡದಾಗಿ ಆಮೇಲೆ ಬ್ರಾಂಚಸ್ಸು ಬಂದು ಬೆಳೀತಾ ಇತ್ತು. ಅವನ್ನು ಅವತ್ತೊಂದು ಸರಿ ಕಿತ್ಬಿಟ್ಟು ನಾವು ಸಾರು ಮಾಡಿಬಿಟ್ಟು ಊಟ ಮಾಡ್ಕೊಂಡೇ ಹೋಗಿದ್ದು. ಅವತ್ತು ಹೋಗಿ ನಾವು ಹೋದ್ಮೇಲೆ ಅಲ್ಲಿಗೆ ಹೋಗೋಷ್ಟ್ರೊಳಗೆ ನನಗೆ ಬಿದ್ದು ಕಾಲು ಏಟಾಗಿ ಅಲ್ಲಿನೂ ರೆಸ್ಟಲ್ಲಿದ್ದು. ಅದಾದಮೇಲೆ ಬಂದ ಮೇಲೆ 3 ದಿನದ ಮೇಲೆ ನಾನು ಗಾರ್ಡನ್ ಬಂದೆ. ನಾನು ಅಲ್ಲಿ ಊರಿಗೆ ಹೋದಾಗಲೇ ನನ್ನ ಮಗ ಕೆಲಸ ನಡೀತಿತ್ತಲ್ವ, ಅದನ್ನು ವಿಡಿಯೋ ತೆಗ್ಸಿ, ಕೆಲಸ ಅಂದರೆ ಕೆಲಸ ಇರಲಿಲ್ಲ, ಪಾಟ್ಗಳು ಎತ್ತಿಡೋದು. ನೋಡಿ, ಈ ಥರ ಪಾಟ್ಗಳು ಅವರೇ ಕೆಲಸದವ್ರೆ ಎತ್ತಿಡ್ತಾ ಇದ್ದಾರೆ. ಪೂರ್ತಿ ಇವಾಗ ಕಟ್ಟಿದ್ದೀವಲ್ಲ ಅದ್ರ ಮೇಲೆ ಇಡಿಸ್ತಾ ಇದ್ದಾರೆ. ಈ ಅಪ್ಪ ಇಡ್ತಾ ಇದ್ದಾನೆ. ಈ ಅಪ್ಪನ ಹೆಸರು ರೆಡ್ಡಿ ಅಂತ. ಇವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ತುಂಬ ದಿನದಿಂದ ಸ್ಟಾರ್ಟ್ ಮಾಡಿದಾಗಿಂದ ಇವ್ರು ಬರ್ತಾಯಿದ್ದಾರೆ. ಅವರೇ ಎಲ್ಲ ಪಾಟ್ಗಳು ಎತ್ತಿಡ್ತಿದ್ರು. ನಾನು ಇರಲಿಲ್ಲ, ನಮ್ಮ ಅಳಿಯನೂ ಇರಲಿಲ್ಲ ಯಾವ ಥರ ಇಡಬೇಕು ಅಂತ ಹೇಳೋಕ್ಕೆ. ನಾವು ಒಂದೇ ಕಡೆ ಒಂದೇ ಥರ ಗಿಡ ಇಟ್ಟಿದ್ದು ವೇಸ್ಟ್ ಆಯಿತು. ಅವರು ಯಾವ್ಯಾವ ಚಿಕ್ಕ ಚಿಕ್ಕವು ಸಿಕ್ಕಿದಾವೋ ಅವನ್ನೆಲ್ಲ ಮೇಲಿಟ್ಟಿದ್ದಾರೆ, ದೊಡ್ಡವೆಲ್ಲ ಕೆಳಗಡೆ ಇಟ್ಟಿದ್ದಾರೆ. ತೋರಿಸ್ತೀನಿ ವಿಡಿಯೋದಲ್ಲಿ ನೋಡಿ ಯಾವ ಥರ ಇಟ್ಟಿದ್ದಾರೆ ಅಂತೆ. ನಾನು ಅದಾದಮೇಲೆ ನಮ್ಮ ಅಳಿಯ ಒಂದು ಸರಿ ವಿಡಿಯೋ ಮಾಡ್ಕೊಂಬಂದರು, ಅದನ್ನು ನಾನು ಮುಂದಿನ ವಿಡಿಯೋದಾಗ ಹಾಕ್ತೀನಿ ಯಾವ ಥರ ಇಟ್ಟಿದ್ರು ಏನು ಅಂತ. ನಮ್ಮ ಅಳಿಯ ಮಾಡ್ಕೊಂಬಂದಿರೋದು ಇದು ಈ ವಿಡಿಯೋ. ನೋಡಿ, ಇಲ್ಲಿ ಮೇಲ್ಗಡೆ ಇಟ್ಟಿದ್ದಾರೆ, ನೀವು ಫಸ್ಟ್ ನೋಡಿದ್ರಲ್ವ. ಅದಾದಮೇಲೆ ಇಷ್ಟನ್ನು ಇಟ್ಬಿಟ್ಟಿದ್ದಾರೆ. ಇಲ್ಲಿ ಮನೆ ಮುಂದೆ ಇಟ್ಟಿರೋದು ದೊಡ್ಡ ದೊಡ್ಡವು, ದೊಡ್ಡ ದೊಡ್ಡ ಟಬ್ಬು, ಆಮೇಲೆ ಹಣ್ಣಿನ ಗಿಡ, ಗ್ರೋ ಬ್ಯಾಗು ಎಲ್ಲ ದೊಡ್ಡವು ಇದ್ವಲ್ಲ, ಅವೆಲ್ಲ ಈ ಸೈಡ್ ಸ್ವಲ್ಪ ಆ ಸೈಡ್ ಸ್ವಲ್ಪ ಇಟ್ಟಿದ್ದಾರೆ. ಮೇಲೇ ಫುಲ್ಲು ಜಾಸ್ತಿ ಚಿಕ್ಕವು ಮೆಟ್ಲ ಮೇಲೆ ಎಲ್ಲ ಇಟ್ಟಿದ್ದಾರೆ. ಅವು ಒಂದೇ ಥರದ ಗಿಡ ನಾನು ಜೋಡಿಸಿದ್ವು ಇಲ್ಲ, ಒಂದೊಂದು ಗಿಡ ಒಂದೊಂದು ಕಡೆ ಇದೆ. ಇವಾಗ ನಮಗೆ ಅದು ಅಲ್ಲದೆ ಮಾಡಿ ಮೇಲೆ ಮುಂದೆ ಚಿಕ್ಕವು ಹಿಂದೆ ದೊಡ್ಡವು ಹಾಕಿದ್ದಾರೆ. ಮೇಲ್ಗಡೆ ಫುಲ್ಲು ಬಿಸಿಲಿದೆ ಇವಾಗ.
ಇಲ್ಲಿ ಸ್ವಲ್ಪ ನೆರಳಿತ್ತು ಆ ಬಿಲ್ಡಿಂಗೆ ಈ ಬಿಲ್ಡಿಂಗೆ. ಇವಾಗ ನೆರಳೇ ಬರಲ್ಲ ಅಲ್ಲಿ, ಬಿಸಿಲು ಜಾಸ್ತಿ ಇದೆ. ಇಲ್ಲೆಲ್ಲ ಅದೇ ನೀವು ನೋಡಿದ್ರೆ ಗೊತ್ತಾಗುತ್ತೆ, ದೊಡ್ಡ ದೊಡ್ಡ ಡ್ರಮ್ಮು, ಆಮೇಲೆ ಟಬ್ಬು, ಬ್ಲ್ಯಾಕ್ ಕಲರ್ ಡಬ್ಬು ತರಕಾರಿ ಹಾಕ್ತಿದ್ನಲ್ಲ ಅವೆಲ್ಲ ಇಲ್ಲಿಟ್ಟಿದ್ರು. ಇದನ್ನು ನನ್ನ ಮಗನೇ ವಿಡಿಯೋ ಮಾಡಿ ಕಳಿಸಿದ್ದು, ನಾನು ಮಾಡಲಿಲ್ಲ. ನಾನು ಬರೋಕ್ಕೆ ಆಗ್ತಿರ್ಲಿಲ್ಲ 3 ದಿನ ಊರಿಂದ ಬಂದಮೇಲೆ. ಸೋಮವಾರ ನೈಟ್ ಬಂದಮೇಲೆ ನಾನು ಸುಮಾರು ಬುಧವಾರದ ದಿನ ಮೇಲೆ ಬಂದಿದ್ದೀನಿ ಸುಧಾರಿಸ್ಕೊಂಡು. ಆವಾಗಲೂ ಕಾಲು ನನ್ನ ನೋವಿತ್ತು. ಬಂದುಬಿಟ್ಟು ರಾತ್ರಿ ಹೊತ್ತು ಅದು ನೈಟ್ ಬಂದು ಕೂತಿದ್ದು. ಆಮೇಲೆ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ರಾತ್ರಿ ಕೂತಲ್ಲಿ ಸ್ವಲ್ಪ. ಇನ್ನು ಮಿಕ್ಕಿದ್ದೆಲ್ಲ ಇದು ನನ್ನ ಮಗನೇ ಮಾಡಿ ಕಳಿಸಿದ್ದ. ಎಲ್ಲೆಲ್ಲಿ ಪಾಟಿ ಇಟ್ಟಿರ್ತೀವಿ ಅಂತ ನನಗೆ ಟೆನ್ಷನ್ ಇರುತ್ತೆ ಅನ್ನೋ ಇದಕ್ಕೆ ಅವನು ಎಲ್ಲ ವಿಡಿಯೋ ಮಾಡಿ ನನಗೆ ಕಳಿಸ್ತಾ ಇದ್ದ. ಅವನ್ನೇ ನಾನೆಲ್ಲ ಎಡಿಟ್ ಮಾಡಿ ನಿಮ್ಗೆ ಹಾಕ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಗಾರ್ಡನ್ ವಿಡಿಯೋಗಳು ಒಂದಿನ ಎರಡು ದಿನ ಬರೋಕ್ಕಾಗಲ್ಲ ಅಂದಿದ್ದಕ್ಕೇ ಒಬ್ಬರು ನಮ್ಮ ಫಾಲೋವರು ಅಮ್ಮ ಗಾರ್ಡನ್ ವಿಡಿಯೋ ಮಾಡಿ ಬಿಡಬೇಡಿ ಅಂತಿದ್ದರು. ಅದಕ್ಕೆ ನಾನು ಆ ನೋವಲ್ಲೂ ವಿಡಿಯೋ ಇವ್ರು ಕಳಿಸಿರೋ ವಿಡಿಯೋಗಳೆಲ್ಲ ಎಡಿಟ್ ಮಾಡ್ಕೊಂಡು ಒಂದಕ್ಕೊಂದು ಅವನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ನೋವಿದೆ, ಅದೆಲ್ಲ ವಾಸಿ ಆಗೋ ತನಕ ನಾನು ಜಾಸ್ತಿ ಮೊದ್ಲಂಗೆ ಓಡಾಡಿ ಕೆಲಸ ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ದೇವಗಣಗ್ಲಿ ಗಿಡ ಇಲ್ಲೇ ಇತ್ತಲ್ಲ ಮುಂದೆ, ಅವು ದೊಡ್ಡ ಪಾಟುಗಳು, ಅದಕ್ಕೆ ಮೇಲೆ ಎತ್ತಿಡೋಕೆ ಕಷ್ಟ ಅಂತ ಇಲ್ಲೇ ಇಟ್ಟಿರಬೇಕು. ಯಾಕೆಂದರೆ ತರವಾಗಲೂ ಇದು ಕಷ್ಟ ಆಗುತ್ತೆ ದೊಡ್ಡ ದೊಡ್ಡ ಪಾಟು. ಚಿಕ್ಕವಾದರೆ ಹೇಗೋ ತಂದುಬಿಡ್ತೀವಲ್ವ, ದೊಡ್ಡ ದೊಡ್ಡವೆಲ್ಲ ಸಾಮಾನ್ಯ ಇಲ್ಲಿಟ್ಟಿದ್ದಾರೆ. ಮೇಲೆ ಒಂದು ಸ್ವಲ್ಪ ಇದೆ, ಒಂದು 3-4 ದೊಡ್ಡವು, ಆದರೆ ಜಾಸ್ತಿ ಇಲ್ಲೇ ಇಟ್ಟಿರೋದು. ಆಮೇಲೆ ಮೆಟ್ಲು ಮೇಲೆ ನೋಡಿ ಈ ಥರ ಇಟ್ಟಿದ್ದಾರೆ. ಸ್ವಲ್ಪ ಇಡೋವಾಗ ನನ್ನ ಮಗ ಊರಲ್ಲಿ ಇರೋವಾಗಲೇ ಫಸ್ಟ್ ನೋಡ್ತಿದ್ನಲ್ಲ ಲೈನ್ ಇಡ್ಬೇಕಾರೆ, ಆವಾಗಲೇ ಊರಲ್ಲಿ ಇರೋವಾಗಲೇ ಕಳಿಸಿದ್ದ ಪೂಜೆ ದಿನ. ಅದಾದಮೇಲೆ ನಾವು ಬಂದು ನೋಡಿದ್ಮೇಲೆ, ಬಂದು ನಾನು ನೋಡಲಿಲ್ಲ, ನಮ್ಮ ಅಳಿಯ ಹೋಗಿ ನೋಡಿಬಿಟ್ಟು ನಮ್ಮ ಅಳಿಯ ತೆಗೆದಿರೋದು, ನಮ್ಮ ಮಗ ಮಾಡಿರೋದು ಎಲ್ಲ ವಿಡಿಯೋನೂ ಐತೆ. ಎರಡೂ ಕಡೆ ಇಟ್ಬಿಟ್ಟಿದ್ದಾರೆ ನೋಡಿ ಮೆಟ್ಲಿಗೆ, ಓಡಾಡೋಕ್ಕೆ ಕಷ್ಟ ಆಗುತ್ತೆ ಈ ಥರ ಇಟ್ಟರೆ. ಅದನ್ನು ಮತ್ತೆ ನಾನು ಮುಂದಿನ ದಿನಗಳಿಗೆ ಯಾವ ಥರ ಆಯಿತು ಏನು ಅನ್ನೋದು ನಿಮಗೆ ಪೂರ್ತಿ ವಿಡಿಯೋ ಗಾರ್ಡನ್ದು ಕೆಲಸದ್ದು ಅಪ್ಡೇಟ್ ಕೊಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ತುಂಬ ಜನಕ್ಕೆ ನಾನು ಹೇಳಿದ್ದೇ ಹೇಳ್ತೀನಿ ಅನ್ಕೋಬೇಡಿ ನೀವು. ಇವಾಗ ಗಾರ್ಡನ್ನು ಕೆಲಸ ಮಾಡೋಕ್ಕೆ ನನಗೇನೂ ಇಲ್ಲ, ಇದು ಬಿಟ್ಟರೆ ಇನ್ನೇನೂ ಇಲ್ಲ. ಎಲ್ಲ ಕೆಲಸ ಆಗಿ ನಾವು ಪಾಟ್ಗಳು ಜೋಡಿಸ್ಕೊಳ್ಳೋವರೆಗೂ ನಮಗೆ ಕೆಲಸ ಇರಲ್ವಲ್ಲ, ಅದಕ್ಕೆ ನಾನು ಇರೋದನ್ನೇ ನಿಮಗೆ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಟಬ್ಗಳು ಇಟ್ಟಿದ್ವಲ್ಲ, ಅರಿಶಿನ ಹಾಕಬೇಕು ಅಂತ ರೆಡಿ ಮಾಡಿ ಇಟ್ಟಿದ್ದೆ. ನಾನು ಹೇಳಿದ್ದೀನಿ ಇದರಲ್ಲಿ ವೇಸ್ಟೆಲ್ಲ ಹಾಕಿ ಮೇಲೆ ಮಣ್ಣು ಹಾಕಿಟ್ಟಿದ್ದೆ ನೋಡಿ. ಇಲ್ಲೂ ಒಂದು 4 ದಾಸವಾಳ ಗಿಡ ಇದೆ. ಇದು ನಾನು ನೋಡಿರೋದಲ್ಲ, ಅವರು ವಿಡಿಯೋ ಮಾಡ್ಕೊಂಬಂದಿದ್ದು, ನಮ್ಮ ಅಳಿಯ ಮಾಡ್ಕೊಂಬಂದಿದ್ದು. ಇಲ್ಲಿ ನೋಡಿ ನಾನು ಅಡಿನಿಯಮೆಲ್ಲ ಒಂದು ಕಡೆ ಇಟ್ಟಿದ್ದೆ, ಇಲ್ಲಿ 2 ಗಿಡ ಇದೆ ಅಡಿನಿಯಮು, ಇನ್ನು ಮಿಕ್ಕಿರೋ ಮೇಲಿರಬೇಕು.
ಅವರು ತಕ್ಕೊಬಂದಿರೋದು ಈ ಥರ ತೆಗೆದಿದ್ದಾರೆ. ಆಮೇಲೆ ಇದು ಪನ್ನೀರ್ ಪತ್ರೆ, ಅದು ಇಲ್ಲಿ ಒಂದಿದೆ, ಇನ್ನೂ ಒಂದು ಎಲ್ಲಿದೆಯೋ ಗೊತ್ತಿಲ್ಲ. ಒಂದು ಇದು ಡಿಸೆಂಬರ್ ಹೂವು ಇಲ್ಲೊಂದು ಮೂರಿದೆ, ಇನ್ನೂ ಎರಡು ಇರಬೇಕು. ಆಮೇಲೆ ಇಲ್ಲಿ ದಾಸವಾಳ ನೋಡಿ, ಆ ಕಡೆ ಹಿಂದ್ಗಡೆ ದಾಸವಾಳ ಇಟ್ಟಿದ್ದಾರೆ. ಹಿಂದ್ಗಡೆ ಪೈಪು ಅದೆಲ್ಲ ಹಾಕಿದ್ದಾರೆ, ಅವನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ನೋಡಿ ಹಿಂದೆ ಕಬ್ಬಣ ಅದು ಎಲ್ಲ ಹಾಕ್ಬಿಟ್ಟಿದ್ದಾರೆ. ಅವು ಸ್ಟ್ಯಾಂಡ್ ಥರ ಉಪಯೋಗಿಸ್ಬೇಕಾಗಿತ್ತು, ಅವ್ರಿಗೆ ಪಾಪ ಐಡಿಯಾ ಬಂದಿಲ್ಲ. ಹೇಳೋಕ್ಕೆ ನಾನು ಇರಲಿಲ್ಲ, ನಮ್ಮ ಅಳಿಯನೂ ಇರಲಿಲ್ಲ ಯಾವ ಥರ ಜೋಡಿಸ್ಬೇಕು ಅಂತ. ಅದಕ್ಕೆ ಅವ್ರಿಗೆ ತೋಚದಂಗೆ ಇಟ್ಟಿದ್ದಾರೆ. ಆವಾಗ ನಾವು ಹಿಂದ್ಗಡೆ ಚಿಕ್ಕ ಚಿಕ್ಕ ಪಾಟ್ ಇದ್ದಾವೆ, ನಿಮಗೆ ಇದರಲ್ಲಿ ವಿಡಿಯೋದಲ್ಲಿ ಕಾಣಿಸ್ತತೋ ಇಲ್ವೋ, ಆ ಕಡೆ ಹೋಗೋಕ್ಕಾಗಲ್ಲ, ಇಲ್ಲಿಂದನೇ ನೀರು ಹಾಕಬೇಕು. ಆವಾಗ ದೊಡ್ಡ ಗಿಡದಿಂದ ಹಿಂದೆ ಇರೋ ಚಿಕ್ಕ ಗಿಡಗಳು ಕಾಣ್ದೇ ಒಂದು ಬೇವಿನ ಮರನೂ ಡಲ್ಲಾಗಿದೆ, ಅದೇನು ಚಿಗುರುತ್ತೋ ಇಲ್ವೋ ಗೊತ್ತಿಲ್ಲ. 2 ದಿನ ನೀರು ಸಿಕ್ಕಿಲ್ಲ ಅನಿಸುತ್ತೆ ಅದಕ್ಕೆ. ನೋಡಿ ಈ ಥರ ಇದೆಯಲ್ಲ, ಹಿಂದ್ಗಡೆ ಪಾಟಲ್ಲಿ ನೀರು ಹಾಕೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಅದು ಅಲ್ಲದೆ ಬಿಸಿಲು ಜೋರಾಗಿರೋದ್ರಿಂದ ಒಂದು ದಿನ ನೀರು ಹಾಕದೇ ಇದ್ರೇ ಗಿಡಗಳು ಹೋಗ್ಬಿಡುತ್ತವೆ. ಯಾವ ಥರ ನಾವು ಎಲ್ಲ ರೆಡಿ ಮಾಡ್ಕೊಂಡು ಇದೇ ಥರ ಮಾಡ್ಬೇಕು ಇದೇ ಥರ ಮಾಡ್ಬೇಕು ಅಂದ್ಕೊಂಡು ಇಟ್ಕೊಂಡಿದ್ದು, ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು ಅನ್ನೋದಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲೊಂದು ಚೂರು ಓಡಾಡ್ಬೋದು ಅಷ್ಟೇ. ಅವನು ಸರಿ ಇಲ್ಲ. ಗ್ರೋ ಬ್ಯಾಗು ಡೈರೆಕ್ಟು ನೆಲದ ಮೇಲೆ ಇಟ್ಬಿಟ್ಟಿದ್ದಾರೆ. ಸಾಮಾನ್ಯ ಗ್ರೋ ಬ್ಯಾಗ್ ಯಾರೂ ಆಗಲಿ ಡೈರೆಕ್ಟು ನೆಲದ ಮೇಲೆ ಇಡಬೇಡಿ, ಯಾಕೆಂದರೆ ಸ್ಲಾಬು ತೊಂದರೆ ಆಗುತ್ತೆ. ಸ್ವಲ್ಪ ಹೈಟಲ್ಲಿ ಏನಾದ್ರು ಒಂದು ಬಕೀಟು ಮುಚ್ಚಳನೋ ಅಥವಾ ಏನೋ ಎರಡು ಇಟ್ಟಿಗೆ ಇಟ್ಬಿಟ್ಟು ಗ್ರೋ ಬ್ಯಾಗ್ ಮಾತ್ರ ಬೇಗ ಒಣಗಲ್ಲ ನೆಲದ ಮೇಲೆ ಇಟ್ಟರೆ. ಅದನ್ನು ಮಾತ್ರ ಎಲ್ಲರೂ ಗ್ರೋ ಬ್ಯಾಗು ಯೂಸ್ ಮಾಡೋರಿಗೆ ಇದು ಟಿಪ್ಸು ಅಂದ್ಕೊಳ್ತೀನಿ. ಆದಷ್ಟು ಗ್ರೋ ಬ್ಯಾಗು ಸ್ವಲ್ಪ ಹೈಟಲ್ಲೇ ಏನಾದ್ರು ಮಾಡಿಬಿಟ್ಟು ಇಡಬೇಕು. ನೋಡಿ ಇಲ್ಲೆಲ್ಲ ಶೋ ಗಿಡ ಎಲ್ಲ ಇದ್ದಾವೆ. ಇಲ್ಲಿ ನೋಡಿ ನೀರು ಹಾಕೋಕ್ಕೆ ಆಗಲ್ಲ, ಆ ಥರ ಇಟ್ಟಿದ್ದಾರೆ. ಆ ಟ್ಯಾಂಕ್ ಹತ್ರ ಅಲ್ಲಿ ಹೋಗೋಕ್ಕೆ ಕಷ್ಟ ಅದು. ಆ ಕಡೆ ಪೂರ್ತಿ ಆ ಕಡೆವರೆಗೂ ಟ್ಯಾಂಕ್ ಇದೆ, ಈ ಥರ ಇಟ್ಟಿದ್ದಾರೆ. ಆಮೇಲೆ ಕವರ್ಗಳಿದ್ವು, ನಾನು ಕವರೆಲ್ಲ ಬಿಚ್ಚಿಬಿಡಿ ಅಂತ ಹೇಳಿದೆ. ಯಾಕೆಂದರೆ ಇವಾಗ ಹಳೆಲ್ಲು ಅದು ಮೇಲ್ಗಡೆ ಕವರು ಅವೆಲ್ಲ ಕಾಯೋಕ್ಕಾಗಲ್ಲ. ಪೂರ್ತಿ ಕವರ್ ದಾಸವಾಳದ ಎಷ್ಟಿದೆಯೋ ಅಷ್ಟು ಬಿಚ್ಚಿಬಿಡಿ, ಆಮೇಲೆ ನಾವು ಸೆಟ್ ಮಾಡ್ಕೊಂಬನ ಅಂತ ಹೇಳಿದೆ. ನೋಡಿ ಇಲ್ಲೊಂದು ಸ್ವಲ್ಪ ಇಟ್ಟಿದ್ದಾರೆ. ಇದನ್ನು ಅವರೇ ಮಾಡ್ಕೊಂಬಂದಿದ್ದು, ಅವ್ರಿಗೆ ತೋಚ್ದಂಗೆ ಅಲ್ಲಿಷ್ಟು ಇಲ್ಲಿಷ್ಟು ಮಾಡಿದ್ದಾರೆ. ನಾನು ತಿರ್ಗಾ 4 ದಿನ ಸೋಮವಾರ ಬಂದಿದ್ದಲ್ವ, ಬುಧವಾರದ ದಿನ ಸ್ವಲ್ಪ ಏನೋ ಕೆಲಸ ಆಗಿತ್ತು ಮನೆ ಒಳಗೆ ಬಾತ್ರೂಮ್ದು ಅಂತೇಳ್ಬಿಟ್ಟು ನನ್ನ ಮಗ ನಿಧಾನವಾಗಿ, ನನ್ನ ಮಗ ಮೊಮ್ಮಗ ಇಬ್ಬರು ಕರ್ಕೊಂಡೋದ್ರು ನಿಧಾನವಾಗಿ. ಆವಾಗ ನಾನು ಸುತ್ತ ನೋಡಿಬಿಟ್ಟು ಕೂತಲ್ಲೇ ಒಂಚೂರು ವಿಡಿಯೋ ಮಾಡ್ಕೊಂಡು ಅದನ್ನು ಲಾಸ್ಟಲ್ಲಿ ಹಾಕ್ತೀನಿ ನಿಮಗೆ. ಈ ವಿಡಿಯೋ ನೋಡಿ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಯಾಕೆಂದರೆ ನನ್ನ ವಿಡಿಯೋಗಳು ಕಾಯೋರು ತುಂಬ ಜನ ಇದ್ದಾರೆ. ಅದಕ್ಕಾಗಿ ನಾನು ಇದು ಕಾಲು ನೋವಿದ್ರೂ ಅವ್ರು ಮಾಡಿರೋ ವಿಡಿಯೋಗಳೆಲ್ಲ ಎಡಿಟ್ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದರಿಂದ ಅವ್ರಿಗೂ ಕಾಯ್ತಾ ಇರೋರಿಗೆ ವಿಡಿಯೋಗಳು ನೋಡಿ ಖುಷಿಯಾಗುತ್ತೆ ಅನ್ನೋ ಇದಕ್ಕೆ ನೋಡಿ ಇವೆಲ್ಲ ವಿಡಿಯೋಗಳು ನಮ್ಮ ಅಳಿಯನೇ ಮಾಡ್ಕೊಂಬಂದಿದ್ದು, ನಾನು ಮಾಡ್ಕೊಂಬಂದಿದ್ದಲ್ಲ. ಅದಕ್ಕೆ ಇವಾಗ ನೋಡಿಸ್ತೀನಿ ನೋಡಿ. ನಾನು ಅದೇನೋ ಪಲಾವ್ ಎಲೆ, ಆಮೇಲೆ ಆಲ್ ಸ್ಪೈಸಸ್ಸು ಎಲ್ಲ ಒಂದು ಕಡೆ ಇಟ್ಟಿದ್ದೆ, ಅವು ಒಂದೊಂದು ಕಡೆ ಆಗಿದ್ದಾವೆ. ಅಲ್ಲಿ ಲಾಸ್ಟಲ್ಲಿ ಮಲ್ಬರಿ ಹೋಗಿದ್ದೆ, ಅವ್ರು ಹೇಳಿದ್ರು ಮಲ್ಬರಿ ಆ ಕಡೆ ಇದೆ ಅಂತ. ಅವೆಲ್ಲ ಸೆಟ್ ಮಾಡಬೇಕು ನೋಡಿ. ಒಂದು ವಾರ ಸ್ವಲ್ಪ ರೆಸ್ಟೆಲ್ಲ ಆದಮೇಲೆ ನಾನು ಹೋಗಿ ಅಲ್ಲಿ ನಾನೇನು ಮಾಡೋಕ್ಕೋಗಲ್ಲ, ಅವ್ರ ಕೈಲಿ ಮಾಡಿಸ್ತೀನಿ. ಸ್ವಲ್ಪ ಕಾಲು ನೋವು ಇರೋದಕ್ಕೆ ಅವರೇ ಮಾಡ್ತಾರೆ ಪಾಪ, ಹೇಳಿದ್ದಲ್ಲ. ಇವಾಗ ನೋಡಿ ಇಲ್ಲೊಂಚೂರು ಜಾಗ ಇದೆ, ಆದರೆ ಎಲ್ಲ ಆಮೇಲೆ ಸ್ಟ್ರಾಬೆರಿ ಗಿಡಗಳು ಎಷ್ಟು ಚೆನ್ನಾಗಿದ್ವು, ಅವೆಲ್ಲ ಡಲ್ ಆಗ್ಬಿಟ್ಟಿದ್ದಾವೆ. ಅದಾದಮೇಲೆ ತಿರ್ಗಾ ಮಾರನೇ ದಿನ ಗಿಡ ಎಲ್ಲ ಇಟ್ಟಾದಮೇಲೆ ನಾನು ಬಂದಮೇಲೆ ತಿರ್ಗಾ ಮಂಗಳವಾರದ ದಿನ ಇದನ್ನೆಲ್ಲ ಬಿಚ್ಚಿ ಕ್ಲೀನ್ ಮಾಡ್ತಾಯಿದ್ದಾರೆ. ಇದನ್ನು ನನ್ನ ಮಗ ಮಾಡಿ ವಿಡಿಯೋ ಕಳಿಸಿದ್ದು. ಮೇಲೆ ನಾನು ಚಪ್ರಕ್ಕೆ ಅಂತ ಕಟ್ಟಿದ್ನಲ್ಲ, ಅದನ್ನೆಲ್ಲ ತೆಗೆಸ್ಬಿಟ್ಟಿದ್ದೀವಿ. ಯಾಕೆಂದರೆ ಅದು ಸರಿ ಇರಲಿಲ್ಲ, ಎಲ್ಲ ಬಗ್ಗೋಗಿರೋದು, ಜೋತಾಡೋದು ಆಗಿತ್ತಲ್ವ. ಮತ್ತೆ ಹೊಸ್ದಾಗಿ ನೀಟಾಗಿ ಕಟ್ಕೊಳ್ಳೋಣ ಅಂತ ಪೂರ್ತಿ ತೆಗೆದ್ಬಿಟ್ಟು ಮಡ್ಡಿ ಹಾಕಕ್ಕೆ ರೆಡಿ ಮಾಡಿದ್ದಾರೆ ನೋಡಿ. ಅವತ್ತು ಬಂದಿನ ನಾನು ಸ್ವಲ್ಪ ನಿಂತ್ಕೊಂಡು ಅಲ್ಲೇ ಜಾಸ್ತಿ ಓಡಾಡಿದೆ, ಅಲ್ಲೇ ನಿಂತ್ಕೊಂಡು ಅಲ್ಲಿ ಎಷ್ಟೇ ಇದ್ದಾವೋ ಅಷ್ಟು ವಿಡಿಯೋ ಮಾಡಿದೆ. ನಾನು ಅಲ್ಲಿ ಫ್ಲಾಸ್ಕು ಇಟ್ಟಿದ್ದೀನಿ ನೋಡಿ ನೀರು ಕುಡಿಯೋಕ್ಕೆ ಅಂತ. ಬಂದ ತಕ್ಷಣ ಕೆಳಗಿಳಿದು ಹೋಗೋಕ್ಕಾಗಲ್ಲ, ಸ್ವಲ್ಪ ಸುಧಾರಿಸ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ನೀರು ಸಮೇತ ಬಂದಿದ್ದೆ, ಕುಡಿಯೋ ನೀರು ಸಮೇತ. ಹಂಗೆ ಸ್ವಲ್ಪ ಓಡಾಡಿ ನಾನು ಮೊಮ್ಮಗನ ಕೈ ಹಿಡ್ಕೊಂಡೇ ಓಡಾಡ್ತಾಯಿದ್ದೀನಿ. ಓಡಾಡಿಬಿಟ್ಟು ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೀನಿ, ಅದರಿಂದ ವಿಡಿಯೋ ಸ್ವಲ್ಪ ಶೇಕ್ ಆಗ್ತಾಯಿದೆ. ಈ ಥರ ಇದೆ ಇವಾಗ. ಆಮೇಲೆ ನಾನು ಯಾವ ಥರ ರೆಡಿ ಮಾಡಿದೆ ಒಂದು 4-5 ದಿನ ಬಿಟ್ಟು ಅಂಥೇಳಿ ನಮಗೆ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಅಲ್ಲಿ ಕೂತಿದ್ವಿ, ಅದಾದಮೇಲೆ ಹಂಗೆ ಫೋಟೋ ತೆಗೆದಿದ್ದು ಸೆಲ್ಫಿ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.